ನನ್ನೆಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕರಿಸುತ್ತಾ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ಏನಂತಂದ್ರೆ, ಮನುಷ್ಯನಿಗೆ ಒಂದು ಮಾನಸಿಕ ಸ್ಥಿತಿ ಅನ್ನೋದು ಇರ್ತೈತಿ. ಅದು ಯಾವಾಗ ಹದಗೆಡ್ತೈತಿ ಅಂತಂದ್ರೆ, ಆ ವ್ಯಕ್ತಿ ಇನ್ನೊಬ್ರು ಯಾರೋ ಹೇಳಿ ಕೇಳ್ತಾನೆ ಏನಂತ, ಇಲ್ಲ ನಿಮ್ಮ ಹುಡುಗ ಹಂಗೆ ಮಾಡಾಕ ಕಾರಣ ಯಾರೋ ಮಾಟ ಮಾಡ್ಸ್ಯಾರ, ನಿಮ್ಮ ಹುಡುಗಿ ಹಂಗೆ ಮಾಡಾಕ ಯಾರೋ ಮಾಟ ಮಾಡ್ಸ್ಯಾರ, ಅದಕ್ಕೆ ಹಂಗೆ ಮಾಡಾಕತೈತಿ. ನಿನ್ನ ಗಂಡ ಹಂಗೆ ಮಾಡಾಕ ಕಾರಣ ಏನಂತಂದ್ರೆ, ಆಚೆ ಕಡೆ ಮನೆಯವರು ಲಿಂಬಿಕಾಯಿ ಒಗದಾರ, ಮಾಟ ಮಾಡಿಸ್ಯಾರ, ಅದಕ್ಕೆ ಹಂಗಾಗಕತ್ತೈತಿ. ಅದಕ್ಕೆ ಯಾವ ಲಿಂಬಿಕಾಯಿನೂ ಯಾವ ಮಾಟ ಮಂತ್ರನೂ ಇರೋದಿಲ್ಲ. ಆದರೆ ಒಂದಿಷ್ಟು ನಾವು ತಿಳ್ಕೊಬೇಕಾಗಿದ್ದು ಏನೈತಿ ಇವತ್ತಿನ ವಿಡಿಯೋದಾಗತ್ತಂದ್ರೆ, ಈ ಮಾಟ ಮಾಡಿಸ್ತಾರ, ಊಟದಾಗ ಹಾಕ್ತಾರ ಅನ್ನೋಂಥ ಭಯ ನಿಮ್ಮಲ್ಲಿತ್ತಂದ್ರೆ, ನೀವು ಯಾರ ಮನೆಗಾದರೂ ಊಟಕ್ಕೆ ಹೋದ್ರೆ ಅಂತಂದ್ರೆ ಹೋಗ್ಬೇಕಾರೆ ಕಿಶೆ ಒಳಗೆ ಯಾಲಕ್ಕಿ ಕಾಯಿ ಇಟ್ಕೊಂಡು ಹೋಗ್ರಿ ಅಂತೇಳಿ ಮೊದಲಿನ ಹಿರಿಯರು ಹೇಳ್ತಿದ್ರು. ಅದರ ಉದ್ದೇಶ ಏನು ಅಂತಂದ್ರೆ, ನಮ್ಮ ದೇಹದೊಳಗಿರ್ತಕ್ಕಂಥ ವಿಷವನ್ನು ಹೊರಗೆ ಹಾಕುವಂಥ ಶಕ್ತಿ ಈ ಏಲಕ್ಕಿಗೆ ಐತಿ. ಆ ಉದ್ದೇಶದಿಂದ ಈ ಒಂದು ಏಲಕ್ಕಿಯನ್ನು ಊಟ ಮಾಡಿದ ನಂತರ ತಿನ್ನುವಂಥ ರೂಢಿ ಇಟ್ಕೊಂಡ್ರೆ ನಿಮ್ಮ ದೇಹದಾಗಿರ್ತಕ್ಕಂಥ ವಿಷ ಪದಾರ್ಥವನ್ನು, ವಿಷವನ್ನು ಹೊರಗೆ ಹಾಕುವಂಥ ಶಕ್ತಿ ಆ ಏಲಕ್ಕಿ ಇದೆ. ಅದಕ್ಕೆ ಪ್ರತಿಯೊಬ್ಬರು ನಿತ್ಯ ಊಟ ಮಾಡಿದ ನಂತರ ಒಂದು ಏಲಕ್ಕಿ ಕಾಳನ್ನು ತಿನ್ನುವಂಥ ಒಂದು ರೂಢಿಯನ್ನು ಇಟ್ಕೊಳ್ರಿ. ನಿಮ್ಮ ದೇಹದಲ್ಲಿ ಇರ್ತಕ್ಕಂಥ ವಿಷವನ್ನು ಹೊರಗೆ ಹಾಕುವಂಥ ಶಕ್ತಿ ಅದಕ್ಕಿರ್ತೈತಿ. ನೀವು ಯಾರ ಮನೆಗಾದ್ರೂ ಊಟಕ್ಕೆ ಹೋದ್ರಿ ಅಂತಂದ್ರೆ ಆ ಏಲಕ್ಕಿಯನ್ನು ಉಪಯೋಗ ಮಾಡ್ಕೊಳ್ರಿ. ಯಾವ ಮಾಟ ಮಂತ್ರಗಳನ್ನು ನಿಮ್ಗೆ ನಾಟಿಸ್ಕೊಡಂಗಿಲ್ಲ. ಅದು ಒಂದು ವೇಳೆ ಅಲ್ಲಿ ಏನಾದರೂ ವಿಷವನ್ನು, ಸಣ್ಣ ಪುಟ್ಟ ವಿಷವನ್ನು ಹಾಕಿದ್ರು ಸಹಿತ ಆ ವಿಷವನ್ನು ಹೊರಗೆ ಹಾಕುವಂಥ ಶಕ್ತಿ ಈ ಏಲಕ್ಕಿ ಕಾಳಿಗಿದೆ. ಅದಕ್ಕೆ ತಾವು ಊಟ ಮಾಡಿದ ನಂತರ ನಿಮ್ಮ ಮನೆಯೊಳಗಾಗಲಿ ಹೊರಗಡೆ ಆಗಲಿ ಒಂದು ಕಾಳ ಏಲಕ್ಕಿಯನ್ನು ತಿಂದ್ರೆ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೋಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಕೊಡ್ರಿ, ಅದೇ ರೀತಿ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.